ಮಾಡುವುದಕ್ಕಾಗಿ ಉದ್ಯೋಗವನ್ನು, ಇರುವುದಕ್ಕಾಗಿ ಸುಕ್ಷೇತ್ರವನ್ನೇ ಕರುಣಿಸುತ್ತೇನೆ.
ದಯಪಾಲಿಸಮ್ಮ.
ಮಗನೇ ಬ್ರಹ್ಮ, ರಾಜಸ ಗುಣಭರಿತನಾದಂತಹ ನೀನು ಸೃಷ್ಟಿಯ ಕಾರ್ಯವನ್ನು ಮಾಡುತ್ತಾ ಸತ್ಯಲೋಕದಲ್ಲಿ ನೆಲೆಯಾಗಿರು.
ನಿನ್ನ ಇಚ್ಛೆಯಂತೆ ನಡೆಯುತ್ತೇನಮ್ಮ.
ಮಗನೇ ಮಹಾವಿಷ್ಣು, ಸಾತ್ವಿಕ ಗುಣಭರಿತನಾದಂತಹ ನೀನು ಪಾಲನ ಕರ್ತ ಎನಿಸು.
ಮಾತೆ.
ವೈಕುಂಠ ನಿನ್ನ ಕ್ಷೇತ್ರ. ಮಗನೇ ಮಹೇಶ್ವರ, ತಮೋ ಗುಣಭರಿತನಾದಂತಹ ನೀನು ಲಯದ ಅಧಿಕಾರಿ ಎನಿಸು.
ಜನನೇ,
ಕೈಲಾಸ ನಿನ್ನ ಕ್ಷೇತ್ರ. ಮಕ್ಕಳೇ, ನನ್ನ ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ನಾನು ಹೇಳಿದಂತಹ ಕಾರ್ಯವನ್ನು ಮಾಡಿ ಮಕ್ಕಳೇ.
ಮುಂದಕ್ಕೆ ಕಷ್ಟವಾದರೆ ಏನು ಮಾಡಲಮ್ಮ?
ಮಕ್ಕಳೇ, ನಾನು ನಿರೂಪಿಸಿದಂತಹ ಕಾರ್ಯವನ್ನು ಮಾಡುತ್ತಿರುವಂತಹ ಕಾಲದಲ್ಲಿ ಕಷ್ಟ ಬಂತು ಎಂದಾದರೆ ಭಯಪಡಬೇಡಿ. ಒಂದೇ ಮನಸ್ಸಿನಿಂದ ನನ್ನನ್ನೇ ಧ್ಯಾನಿಸಿ. ಪ್ರತ್ಯಕ್ಷ ಯಾ ಪರೋಕ್ಷವಾಗಿ ಬಂದು ನಿಮ್ಮ ಕಷ್ಟವನ್ನು ನಾನು ಪರಿಹರಿಸ್ತೇನೆ. ಅದೃಶ್ಯರಾಗ್ತೇನೆ, ಅದೃಶ್ಯರಾಗ್ತೇನೆ, ಅದೃಶ್ಯರಾಗ್ತೇನೆ.